ನಮಸ್ತೆ ಬಂಧುಗಳೇ, ನಾನು ನಿಮ್ಮ ಪ್ರೀತಿಯ ಅನಂತಲಕ್ಷ್ಮೀ ಶ್ರೀಧರಮೂರ್ತಿ. ಹೇಗಿದ್ದೀರಿ ಎಲ್ಲರೂ? ನಾನು ಸೂಪರಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಇವತ್ತು kanakadaasaru ಒಂದು ಗೀತೆಯನ್ನು ನಿಮ್ಮ ಮುಂದೆ ಹಾಡೋದಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ಹಾಡನ್ನು ಕೇಳಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತಾ ನನಗೆ ಪ್ರೋತ್ಸಾಹ ಕೊಡಬೇಕು ಅಂತ ಈ ಮೂಲಕ ತಮ್ಮೆಲ್ಲರನ್ನ ಕೋರ್ಕೊಳ್ತೀನಿ. ಇದೋ ತನಕ ಸಬ್ಸ್ಕ್ರೈಬ್ ಮಾಡಿರುವಂಥ ಎಲ್ರಿಗೂ ಧನ್ಯವಾದಗಳನ್ನ ಅರ್ಪಿಸ್ತಾ ಹಾಡನ್ನು ಶುರು ಮಾಡ್ತೀನಿ. Narayana naama, Narayana naama, Narayana naama, Narayana naama, Narayana naama ನಿರಿಬಾಹೋದಲ್ಲದೆ ಯಾರು ಸಂಗಡ ಬಾಹುರಿಲ್ಲ, ಯಾರು ಸಂಗಡ ಬಾಹುರಿಲ್ಲ. Narayana naama ನಿರಿಬಾಹೋದಲ್ಲದೆ ಯಾರು ಸಂಗಡ ಬಾಹುರಿಲ್ಲ, ಯಾರು ಸಂಗಡ ಬಾಹುರಿಲ್ಲ. Narayana naama ನಿರಿಬಾಹೋದಲ್ಲದೆ ಯಾರು ಸಂಗಡ ಬಾಹುರಿಲ್ಲ, ಯಾರು ಸಂಗಡ ಬಾಹುರಿಲ್ಲ, ಯಾರು ಸಂಗಡ ಬಾಹುರಿಲ್ಲ, ಯಾರು ಸಂಗಡ ಬಾಹುರಿಲ್ಲ. ಹುಟ್ಟು ನವಮಾಸ ಪರ್ಯಂತರವು ಗರ್ಭದಲ್ಲಿ ಅತ್ಯಂತ ನೋವು ಬೇನೆಗಳಿಂದಲೀ, ಹುಟ್ಟು ನವಮಾಸ ಪರ್ಯಂತರವು ಗರ್ಭದಲ್ಲಿ ಅತ್ಯಂತ ನೋವು ಸಂಕಟದಿಂದಲೀ, ತುತ್ತು ವಸ್ತ್ರವನಿಕ್ಕಿ ಸಲಹಿದ ತಾಯಿ ತಂದೆ, ತುತ್ತು ವಸ್ತ್ರವನಿಕ್ಕಿ ಸಲಹಿದ ತಾಯಿ ತಂದೆ, ಅತ್ತು ಕರೆವವರಲ್ಲದೆ ಬೆನ್ನಟ್ಟಿ ಬರುವರೇನು, ಯಾರು ಸಂಗಡ ಬಾಹುರಿಲ್ಲ, ಯಾರು ಸಂಗಡ ಬಾಹುರಿಲ್ಲ, ಯಾರು ಸಂಗಡ ಬಾಹುರಿಲ್ಲ, ಯಾರು ಸಂಗಡ ಬಾಹುರಿಲ್ಲ. ಗುರು ಬಂಧು ಬುಧ ಜನರು ನಿಂತಗ್ನಿ ಸಾಕ್ಷಿಯಾಗಿ ಕರಹಿಡಿದು ಧಾರೆಯ ನೆರೆದುಕೊಂಡ. ಗುರು ಬಂಧು ಬುಧ ಜನರು ನಿಂತಗ್ನಿ ಸಾಕ್ಷಿಯಾಗಿ ಕರಹಿಡಿದು ಧಾರೆಯ ನೆರೆದುಕೊಂಡ. ತರುಣಿ ಇನಿಯನ ಹರಣ ಹೋಗಲು ತಾ ಕಂಡು, ತರುಣಿ ಇನಿಯನ ಹರಣ ಹೋಗಲು ತಾ ಕಂಡು, ಬರುವುದಕ್ಕಂಜಿ ಗತಿಯಾರೆಂಬುವಳು. ಯಾರು ಸಂಗಡ ಬಾಹುರಿಲ್ಲ, ಯಾರು ಸಂಗಡ ಬಾಹುರಿಲ್ಲ, ಯಾರು ಸಂಗಡ ಬಾಹುರಿಲ್ಲ, ಯಾರು ಸಂಗಡ ಬಾಹುರಿಲ್ಲ. ಮಡದಿ ಮಕ್ಕಳು ತಮ್ಮ ಧನಕ್ಕೆ ಬಡಿದಾಡುವರೋ, ಧನಕ್ಕಾಗಿ ನಿನ್ನನ್ನೇ ನಂಬಿರುವಾರೋ. ಮಡದಿ ಮಕ್ಕಳು ತಮ್ಮ ಧನಕ್ಕೆ ಬಡಿದಾಡುವರೋ, ಧನಕ್ಕಾಗಿ ನಿನ್ನನ್ನೇ ನಂಬಿರುವಾರೋ. ಅನುಮಾನವೇಕೆ ಈ ಜೀವ ತೊಲಗಿದಾಕ್ಷಣ, ಅನುಮಾನವೇಕೆ ಈ ಜೀವ ತೊಲಗಿದಾಕ್ಷಣ, ಮುನ್ನೊಂದು ಅರೆಗಳಿಗೆ ನಿಲ್ಲಾಗೊಡರು. ಯಾರು ಸಂಗಡ ಬಾಹುರಿಲ್ಲ, ಯಾರು ಸಂಗಡ ಬಾಹುರಿಲ್ಲ, ಯಾರು ಸಂಗಡ ಬಾಹುರಿಲ್ಲ, ಯಾರು ಸಂಗಡ ಬಾಹುರಿಲ್ಲ.
ಸುತ್ತಾಲೆ ಕುಳ್ಳಿರ್ದ ಮಿತ್ರ ಬಾಂಧವರೆಲ್ಲ ಹೊತ್ತು ಹೋಯಿತು ಹೊರಗೆ ಹಾಕಿನುವರೋ. ಸುತ್ತಾಲೆ ಕುಳ್ಳಿರ್ದ ಮಿತ್ರ ಬಾಂಧವರೆಲ್ಲ ಹೊತ್ತು ಹೋಯಿತು ಹೊರಗೆ ಹಾಕೆನುವರೋ. ಹಿತ್ತಾಲ ಕಸಕ್ಕಿಂತ ಕಡೆಯಾಯಿತೀ ದೇಹ, ಹಿತ್ತಾಲ ಕಸಕ್ಕಿಂತ ಕಡೆಯಾಯಿತೀ ದೇಹ, ಹೊತ್ತುಕೊಂಡೊಯ್ದು ಅಗ್ನಿಯೋಳು ಬಿಸುಡುವರೋ. ಯಾರು ಸಂಗಡ ಬಾಹುರಿಲ್ಲ, ಯಾರು ಸಂಗಡ ಬಾಹುರಿಲ್ಲ, ಯಾರು ಸಂಗಡ ಬಾಹುರಿಲ್ಲ, ಯಾರು ಸಂಗಡ ಬಾಹುರಿಲ್ಲ. ಹರಣ ಹಿಂಗದ ಮುನ್ನ ಹರಿಯ ಸೇವೆಯ ಮಾಡಿ ಪರಗತಿಗೆ ಸಾಧನವ ಮಾಡಿಕೊಳ್ಳೋ. ಹರಣ ಹಿಂಗದ ಮುನ್ನ ಹರಿಯ ಸೇವೆಯ ಮಾಡಿ ಪರಗತಿಗೆ ಸಾಧನವ ಮಾಡಿಕೊಳ್ಳೋ. ಕರುಣಾನಿಧಿಕಾಗಿ ನೆಲೆಯಾದಿ ಕೇಶವನ, ಕರುಣಾನಿಧಿಕಾಗಿ ನೆಲೆಯಾದಿ ಕೇಶವನ, ಚರಣವನು ನೆನೆ ನೆನೆದು ಸುಖಿಯಾಗು ಮರುಳೇ. ಯಾರು ಸಂಗಡ ಬಾಹುರಿಲ್ಲ, ಯಾರು ಸಂಗಡ ಬಾಹುರಿಲ್ಲ. Narayana naama ನೆರೆ ಬಾಹೋದಲ್ಲದೆ ಯಾರು ಸಂಗಡ ಬಾಹುರಿಲ್ಲ, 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 ಯಾರು ಸಂಗಡ ಬಾಹುರಿಲ್ಲ. ಧನ್ಯವಾದಗಳು, ನಮಸ್ಕಾರ.